ಇಲ್ಲಿ ನೋಡಿ, ರಾಗಿ ಅನ್ನದಲ್ಲಿ ಚಿತ್ರಾನ್ನ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಈಸಿಯಾಗಿ ಮಾಡ್ಕೋಬೋದು. ತೋರಿಸ್ತೀನಿ ನೋಡಿ. ಅವರೆಕಾಳು ಈರುಳ್ಳಿ ಹೂವು ಹಾಕಿ ಮಾಡಿದ್ದೀನಿ. ಒಂದು ಲೋಟ ರಾಗಿ ತಗೊಂಡಿದ್ದೀನಿ. ಇದು ಸಾಮೆ ಎಲ್ಲ ಇರುತ್ತೆ ನೋಡಿ, ಆ ಥರ ಇರುತ್ತೆ. ಇದು ರಾಗಿನೇನೆ, ರಾಗಿನ ಅಕ್ಕಿ ಮಾಡಿದ್ದಾರೆ ಅಷ್ಟೇ, ಮೇಲೆಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಮಾಡ್ತಾರೆ. ತಿನ್ನೋಕ್ಕಂತೂ ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಒಂದು ಲೋಟ ಹಾಕಿದ್ದೀನಿ ನಾನು. ನೀರು ಹಾಕಿದ ಮೇಲೆ ನೋಡಿ ಈ ಥರ ಎಲ್ಲ ಬರುತ್ತೆ ಕಪ್ಪುಗೆ. ಒಂದೆರಡು ಸರಿ ತೊಳೆದ್ಬಿಟ್ಟು ಇಲ್ಲಿ ನೋಡಿ, ಇನ್ನೂ ಇವಾಗ ಎಷ್ಟು ಚೆನ್ನಾಗಿ ಕಲರ್ ಆಯಿತು. ಇವಾಗ ಇದಕ್ಕೆ ನಾನು 2.75 ಲೋಟ ನೀರು ಹಾಕ್ಕೋತೀನಿ. ಒಂದು ಗಂಟೆ ಟೈಮ್ ನೆನೆಸಿಟ್ಬಿಡಿ ನೀರು ಹಾಕ್ಬಿಟ್ಟು. ಅನ್ನ ಅಂತೂ ಒಳ್ಳೆ ಹೂವು ಆದಂಗೆ ಆಗುತ್ತೆ, ಸಪ್ರೇಟ್ ಸಪ್ರೇಟ್. ನೋಡಿ, ಕುಕ್ಕರಲ್ಲಿ ಇಟ್ಬಿಟ್ಟು ಸ್ವಲ್ಪ ಕುದಿಸ್ಬಿಟ್ಟು ಆಮೇಲೆ ಮುಚ್ಚಳ ಮುಚ್ಚಿ ಎರಡೇ ಎರಡು ವಿಸಿಲ್ ಹಾಕ್ಸಿ ತುಂಬ ಚೆನ್ನಾಗಾಗುತ್ತೆ. ಈ ಥರ ನಾವು ಫಸ್ಟೇ ಹಂಗಂಗೆ ಇಟ್ಬಿಟ್ರೆ ಈ ಕೆಳಗಡೆ ಒಂದು ಲೈನ್ ಅಂಟ್ಕೊಂಡ್ಬಿಟ್ಟು ಸೀದೋಗುತ್ತೆ. ಕುದಿಯೋವಾಗ ಮುಚ್ಚಳ ಮುಚ್ಚಿ ಚೆನ್ನಾಗಾಗುತ್ತೆ. ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಚಿತ್ರಾನ್ನ ಮಾಡ್ತೀನಿ ನಾನು. ಎಣ್ಣೆ, ಸಾಸಿವೆ, ಹಿಂಗು ಹಾಕ್ಕೋಬೇಕು ಇದಕ್ಕೆ ನೋಡಿ. ಮತ್ತು ಕಡಲೆ ಬೀಜ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ರುಚಿ. ಉದ್ದಿನಬೇಳೆ, ಕಡಲೆಬೇಳೆ ಎರಡನ್ನೂ ಹಾಕ್ಕೊಂಡು ಒಂದು ಕಡ್ಡಿ ಕರಿಬೇವು ಹಾಕ್ಕೊಳ್ಳಿ. ಸ್ವಲ್ಪ ಫ್ರೈ ಆಗಲಿ. ರೌಂಡ್ಗೆ ಹಚ್ಚಿದ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಮತ್ತು ಅದ್ರ ಜೊತೆ ಹಂಗೆ ಅವರೆಕಾಳು ಏನು ಬೇಯಿಸಿಲ್ಲ, ಇದರಲ್ಲೇ ಎಳೆಯದಿದೆ, ಇದರಲ್ಲೇ ಫ್ರೈ ಆಗುತ್ತೆ. ಜಾಸ್ತಿ ಮಾಡಿದ್ರೆ ಜಾಸ್ತಿ ಹಾಕ್ಕೊಳ್ಳಿ ನೀವು. ನಾನು ನನ್ನೊಬ್ಬಳಿಗೆ ಮಾಡ್ಕೋತಾ ಇದ್ದೀನಿ, ಆದ್ದರಿಂದ ನಂಗೆ ಬೇಕಾದಷ್ಟು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಫ್ರೈ ಆದಮೇಲೆ ನೋಡಿ, ಇನ್ನೂ ಸ್ವಲ್ಪ ಮೆಣಸಿನ್ಕಾಯಿ ಇಟ್ಟು ಹಾಕ್ಬಿಟ್ಟು ಈರುಳ್ಳಿ ಹೂವು ಕಟ್ ಮಾಡಿರೋದು ಹಾಕ್ಬಿಟ್ಟು ಇದು ಸ್ವಲ್ಪ ಫ್ರೈ ಆಗಲಿ. ಬೇಗ ಬೇಗನೆ ಆಗಿಬಿಡುತ್ತೆ ಎಲ್ಲ ಒಗ್ಗರಣೆ ಕೂಡ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಅರಿಶಿನ ಸ್ವಲ್ಪ ಹಾಕಿ ಇದೆಲ್ಲ ಘಮ ಬರೋವರೆಗೂ ಫ್ರೈ ಮಾಡಿ. ಮತ್ತು ಇವಾಗ ನೋಡಿ, ಬೇಯಿಸ್ಕೊಂಡಿರೋ ಅನ್ನ ಮುತ್ತುಗಳು ಬಿದ್ದಂಗೆ ಬೀಳುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ತಿನ್ನೋಕ್ಕಂತೂ. ಆ ಬಿಸಿ ಬಿಸಿ ತಿನ್ನಿ. ಆ ಕಡಲೆ ಬೀಜ, ಆ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲನೂ ಸಿಗ್ತಾ ಇರುತ್ತೆ ರುಚಿ. ರಾಗಿ ಜೊತೆ ಮಿಕ್ಸಾಗಿ ಈರುಳ್ಳಿ ಹೂವು, ಅವರೆಕಾಳ್ದು ಎಲ್ಲ ಘಮ ಬರುತ್ತೆ. ತುಂಬಾ ಚೆನ್ನಾಗಾಗುತ್ತೆ. ಯಾರು ಮಿಸ್ ಮಾಡಬೇಡಿ, ಮಾಡ್ಕೊಂಡು ನೋಡಿ. ನಾನು ಅವ್ರದ್ದು ಫೋನ್ ನಂಬರು ಸ್ಕ್ರೀನ್ ಮೇಲೆ ಹಾಕ್ತೀನಿ, ಯಾರು ಬೇಕೋ ಫೋನ್ ಮಾಡಿ. ಮತ್ತು ಅವ್ರದ್ದು ಲಿಂಕು ಕೂಡ ಹಾಕ್ತೀನಿ ಮೇಲೇ, ನೋಡಿಕೊಂಡು ಮಾಡ್ಕೊಳ್ಳಿ. ನನಗೆ ಎಳ್ಳು ಇಷ್ಟ, ಆದ್ದರಿಂದ ಎಳ್ಳು ಹಾಕಿದ್ದೀನಿ. ಹಸಿಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು ಅರ್ಧ ಹೋಳು ಹಿಂಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನಿಮ್ಗೆ ಬೇಕಾದ್ರೆ ಟೊಮೊಟೊನು ಹಾಕ್ಕೋಬೋದು, ಅದೊಂದು ರುಚಿ ಬರುತ್ತೆ. ನಾನು ಈರುಳ್ಳಿ ಹೂವಾಗೆ ಟೊಮೊಟೊ ಏನು ಹಾಕ್ಕೊಳ್ಳಿಲ್ಲ. ಇದು ನೋಡಿ, ಸರ್ವ್ ಮಾಡ್ಕೊಳ್ಳಿ. ಘಮ ಘಮ ಅಂತ ಬರ್ತಾಯಿರುತ್ತೆ ಎಲ್ಲದರದ್ದು. ಎಳ್ಳು ತುಂಬ ಇಷ್ಟ, ಒಳ್ಳೆಯದು ಮಾಡ್ಕೊಳ್ಳಿ, ಆರೋಗ್ಯಕ್ಕೂ ಒಳ್ಳೆಯದು. ನಾನು ಎಲ್ಲದಕ್ಕೂ ಎಳ್ಳು ಹಾಕ್ಕೋತೀನಿ, ನನಗಿಷ್ಟ. ಯಾವುದೋ ಒಂದು ರೂಪದಲ್ಲಿ ಒಂದೆರಡು ಸ್ಪೂನ್ ತಿನ್ನಬೇಕು. ಅದಕ್ಕೆ ಯಾವುದಕ್ಕೆ ಸೆಟ್ ಆಗುತ್ತೋ ಅದಕ್ಕೆಲ್ಲ ಹಾಕ್ಕೊಂಬಿಡ್ತೀನಿ ನಾನು. ಯಾವುದು ಇಲ್ಲ ಅಂದರೆ ಈ ಇದ್ರದ್ದು ಬೆಲ್ಲನೂ ಇದು ಹಾಕಿ ಪುಡಿ ಮಾಡಿ ಒಂದು ಬಾಟ್ಲಿಗೆ ಇಟ್ಟಿರ್ತೀನಿ, ಅದು ಆದರೂ ಸ್ವಲ್ಪ ತಿಂದ್ಬಿಡ್ತೀನಿ. ಎಲ್ಲರೂ ಮಾಡ್ಕೊಂಡು ನೋಡಿ, ತರಿಸ್ಕೊಳ್ಳಿ. ಅಕ್ಕಿ ತುಂಬ ಚೆನ್ನಾಗಿದೆ. Like, share, subscribe and follow.